ಅಪರೂಪದ ಜೀವ ವೈವಿಧ್ಯತೆಗಳಲ್ಲೊಂದಾದ ಆಲಿವ್ ರಿಡ್ಲೆ ಕಡಲಾಮೆಯ ಎಂಬತ್ಮೂರು ಮರಿಗಳನ್ನು ಅಂಕೋಲಾದ ಹೊನ್ನೆಬೈಲ್ನ ಮಂಜುಗುಣಿ ಕಡಲ ತೀರದಲ್ಲಿ ಸುರಕ್ಷಿತವಾಗಿ ಕಡಲಿಗೆ ಬಿಡಲಾಯಿತು. ಅಪರೂಪದ ಜೀವ ವೈವಿಧ್ಯತೆಯಲ್ಲಿ ಒಂದಾದ ಆಲಿವ್ ರಿಡ್ಲೆ ಕಡಲಾಮೆಗಳು ಇತ್ತೀಚಿನ ವರ್ಷಗಳಲ್ಲಿ ಜಿಲ್ಲೆಯ ನಾನಾ ಕಡಲ ತೀರಗಳಲ್ಲಿ ಮೊಟ್ಟೆ ಇಡುವುದನ್ನು ಕಾಣಬಹುದಾಗಿದೆ. ಅದೇ ರೀತಿ ಅರಣ್ಯ ಇಲಾಖೆಯ ಕೋಸ್ಟಲ್ ಮರೈನ್ ಅಂಡ್ ಎಕೋಸಿಸ್ಟಮ್ ವತಿಯಿಂದ ಹೊನ್ನೆಬೈಲ್ನ ಗ್ರಾಪಂ ವ್ಯಾಪ್ತಿಯ ಮಂಜುಗುಣಿ ಕಡಲ ತೀರದಲ್ಲಿ ಕಡಲಾಮೆಯ ತೊಂಬತ್ಮೂರು ಮೊಟ್ಟೆಗಳನ್ನು ಸಂರಕ್ಷಿಸಲಾಗಿದ್ದು, ಮೊದಲ ಗೂಡಿನಿಂದ ಹೊರಬಂದ ಸುಮಾರು ಎಂಬತ್ಮೂರು ಮರಿಗಳನ್ನು ಮುಂಜಾನೆ ಕಡಲಿಗೆ ಬಿಡಲಾಯಿತು. ಗಂಗಾವಳಿ ನದಿ ಮತ್ತು ಅರಬ್ಬಿ ಸಮುದ್ರ ಸೇರುವ ಅಳಿವಿನ ಅಂಚಿನ ಸುಂದರ ಕಡಲ ತೀರದಲ್ಲಿ ಪ್ರತ್ಯೇಕ ಗೂಡು ಮಾಡಿ ಕಡಲಾಮೆಯ ಮೊಟ್ಟೆಗಳನ್ನು ರಕ್ಷಣೆ ಮಾಡಲಾಗಿತ್ತು. ಈ ಗೂಡಿನಿಂದ ಮೊಟ್ಟೆಯೊಡೆದು ಹೊರಬಂದ ಕಡಲಾಮೆಯ ಎಲ್ಲ ಮರಿಗಳನ್ನ ಅರಣ್ಯಾಧಿಕಾರಿಗಳು, ಪ್ರಮುಖರು, ಸ್ಥಳೀಯ ಗ್ರಾಮ ಪಂಚಾಯತ್ ಪ್ರತಿನಿಧಿಗಳು, ವಿದ್ಯಾರ್ಥಿಗಳು, ಊರ ನಾಗರಿಕರು ಮತ್ತಿತರರು ಸೇರಿ ಕಡಲಿಗೆ ಬಿಟ್ಟು ಸಂಭ್ರಮಿಸಿದರು. ಕೋಸ್ಟಲ್ ಮರೈನ್ ವಿಭಾಗದಿಂದ ಅಪರೂಪದ ಕಡಲಾಮೆಯ ಮೊಟ್ಟೆ ಸಂರಕ್ಷಣೆ ಮಾಡುವ ಕೆಲಸ ಯೋಜನಾಬದ್ಧವಾಗಿ ನಿರ್ವಹಿಸಲಾಗುತ್ತಿದ್ದು, ತಾಲೂಕಿನ ಕೇಡಿ, ಮಂಜುಗುಣಿ ಮತ್ತಿತರ ಭಾಗದ ಕಡಲ ತೀರಗಳತ್ತ ಕಡಲಾಮೆಗಳು ಮೊಟ್ಟೆ ಇಡಲು ಆಕರ್ಷಿತವಾಗಿವೆ ಎಂದರು. ಆಮೆಯ ಮೊಟ್ಟೆಗಳ ಸಂರಕ್ಷಣೆಗೆ ನಮ್ಮ ಇಲಾಖೆಯ ಜೊತೆ ಸ್ಥಳೀಯ ಮೀನುಗಾರರು ಹಾಗೂ ಊರ ನಾಗರಿಕರು ಸಹಕರಿಸಿದ್ದರು. ಪುಟಾಣಿ ಮಕ್ಕಳು ಬೆರಗುಗಣ್ಣುಗಳಿಂದ ಗೂಡು ಪ್ರದೇಶವನ್ನ ವೀಕ್ಷಿಸಿದರಲ್ಲದೆ ಪುಟ್ಟ ಪುಟ್ಟ ಹೆಜ್ಜೆ ಇಟ್ಟು ಸಮುದ್ರ ಸೇರುವ ಆಮೆ ಮರಿಗಳ ಚಲನವಲನವನ್ನು ಕಂಡು ಸಂತಸಪಟ್ಟರು. ಹಿರಿಯರು ಸಹ ಈ ಬಲು ಅಪರೂಪದ ದೃಶ್ಯಕ್ಕೆ ಸಾಕ್ಷಿಯಾದರು. ಈ ಸಂದರ್ಭದಲ್ಲಿ D F O Ravishankar, A C F Jayesh, coastal marine ವಿಭಾಗದ ಆರ್ಎಫ್ಒ ಕಿರಣ್, ಅಂಕೋಲಾ ವಲಯ ಅರಣ್ಯಾಧಿಕಾರಿ ಪ್ರಮೋದ್ ನಾಯಕ್, ಸಾಮಾಜಿಕ ಅರಣ್ಯ ವಿಭಾಗದ ರೇಷ್ಮಾ, ಡಿವೈಆರ್ಎಫ್ಒ ಅಭಿಷೇಕ್, ಮಹೇಶ್ ಮಂಡಿಗೇರಿ ಮತ್ತು ಸಿಬ್ಬಂದಿಗಳು ಇದ್ದರು. ಸ್ಥಳೀಯ ಗ್ರಾಮ ಪಂಚಾಯತ್ ಅಧ್ಯಕ್ಷ ವೆಂಕಟರಮಣ್ ನಾಯಕ್ ಸೇರಿದಂತೆ ಇತರೆ ಮೀನುಗಾರರು ಮತ್ತಿತರರು ಉಪಸ್ಥಿತರಿದ್ದರು. Canara Plus News, Ankola.